ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ಸಹೃದಯ ಪ್ರೇಕ್ಷಕರಿಗೆ ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ.ಎನ್ ನೂಪುರ ಭ್ರಮರಿಯಿಂದ. ಈ ಸಂಚಿಕೆಯಲ್ಲಿ 1674ರಿಂದ 1709ನೇ ಇಸವಿಯಲ್ಲಿ ಆಳಿದ ಬಿಕಾನೇರ್ನ ಅನುಪಸಿಂಹನೆಂಬ ರಾಜನ ಆಶ್ರಯದಲ್ಲಿದ್ದ ಭಾವಭಟ್ಟನ ಗ್ರಂಥಗಳನ್ನು ಅವಲೋಕಿಸುತ್ತಿದ್ದೇವೆ. ಸಂಗೀತ ಕ್ಷೇತ್ರದ ರಂಜನೀಯವಾದಂತಹ ಪ್ರಸ್ತುತಿ ಎಂಬ ಅರ್ಥದ ಸಂಗೀತವಿನೋದ, ಸಂಗೀತ ಕ್ಷೇತ್ರದ ಸವಿಲಾಸ, ಸಮುದ್ರ ಪ್ರೌಢಿಮೆ ಎಂಬ ಅರ್ಥವುಳ್ಳ ಅನುಪ ಸಂಗೀತ ವಿಲಾಸ, ಅನುಪ ಸಂಗೀತ ರತ್ನಾಕರ ಮತ್ತು ಅನುಪ ಸಂಗೀತ ಅಂಕುಶ ಅಥವಾ ಅನುಪಂಕುಶ ಅಥವಾ ಭಾವಮಂಜರಿ ಎಂಬ ಹೆಸರಿನ ಗ್ರಂಥಗಳು ಭಾವಭಟ್ಟನದ್ದೆಂದು ಹೇಳಲಾಗುತ್ತದೆ. ಅಂತೆಯೇ ಭಾವಭಟ್ಟನ ಪೋಷಕನಾದ ರಾಜಸ್ಥಾನದ ಬಿಕಾನೇರ್ನ ಮಹಾರಾಜ ಅನುಪಸಿಂಹನ ಹೆಸರಿನಲ್ಲಿಯೂ ಈ ಗ್ರಂಥಗಳ ಕರ್ತೃತ್ವವನ್ನು ಸೂಚಿಸಲಾಗುತ್ತದೆ. ಈ ರೀತಿಯ ಚರ್ಯೆ ಲಕ್ಷಣ ಪ್ರಪಂಚದಲ್ಲೇನೂ ಹೊಸತಲ್ಲ. ಕಾರಣ, ಎಷ್ಟೋ ರಾಜರ ಸಾಂಸ್ಕೃತಿಕ, ಸಾಹಿತ್ಯಿಕ ಮತ್ತು ಸಾಮಾಜಿಕವಾದಂತಹ ಕೊಡುಗೆಗಳನ್ನ, ಆಶ್ರಯವನ್ನ ಸ್ಮರಿಸುವಂತೆ ಅವರ ಹೆಸರಿನಲ್ಲಿ ನಮ್ಮ ವಿದ್ವಾಂಸರು ಗ್ರಂಥಗಳನ್ನ ಬರೆದವರಿದ್ದಾರೆ. ಪಂಡಿತ ಮಂಡಳಿಗಳು ಕೂಡ ಇದೇ ರೀತಿಯಾಗಿ ಕೆಲಸ ಮಾಡಿ ರಾಜರ ಹೆಸರಿನಲ್ಲಿ ಗ್ರಂಥಗಳನ್ನು ಅಂಕಿತಗೊಳಿಸಿದ್ದಾರೆ. ಸ್ವತಃ ಅನುಪಸಿಂಹನೇ ಭಾವಭಟ್ಟನಿಗೆ ಅನೇಕ ಸಂಗೀತ ಕೃತಿಗಳನ್ನು ಬರೆಯಲು ಆದೇಶಿಸಿ ಮಾರ್ಗದರ್ಶಿಸಿದ್ದನಂತೆ. ಗೀತಗೋವಿಂದದ ವ್ಯಾಖ್ಯಾನ ಬರೆಯಲು ತಿಳಿಸಿದ್ದನಂತೆ. ಹಾಗಾಗಿ ಅನುಪಸಿಂಹನ ಹೆಸರಿನಲ್ಲೇ ಸಂಗೀತವಿನೋದ ಮೊದಲಾದಂತಹ ಗ್ರಂಥಗಳು ಕಂಡುಬಂದಿದ್ದರೆ ಅದು ಖಂಡಿತ ಆಶ್ಚರ್ಯವಲ್ಲ. ಇದು ತನ್ನ ವಿದ್ಯೆಯನ್ನ ಪುರಸ್ಕರಿಸಿ ಆಶ್ರಯವನ್ನಿತ್ತ ಒಡೆಯನಿಗೆ ಕೃತಜ್ಞತಾ ಸಮರ್ಪಣೆಯ ರೀತಿಯೆಂದೇ ನಾವು ತರ್ಕಿಸಬಹುದು. ಹಾಗೆಂದೇ ಅನುಪಸಿಂಹನನ್ನ ಕೂಡ ಧಾರಾಳವಾಗಿ ಹೊಗಳಿದ್ದಾನೆ ಭಾವಭಟ್ಟ. ಶ್ರೀ ಮದನೂಪಸಿಂಹಜ್ಞಾಯ ಗ್ರಂಥದ್ವಯಂ ಕೃತಂ ಏಕೋಯ ನೂಪ ವಿಲಾಸಖ್ಯೋ ಅನುಪರತ್ನಾಕರಃ ಪರಃ ಅನೂಪಾಂಕುಶ ನಾಮಾಯಂ ಗ್ರಂಥೋ ನಿಷ್ಪಾದ್ಯತೆಯ ಧುನಾ ಎಂದು ಹೇಳಿಕೊಂಡಿದ್ದಾನೆ. ಇದರೊಂದಿಗೆ ಮುರಳಿ ಪ್ರಕಾಶ ಎಂಬ ಕೊಳಲಿಗೆ ಮೀಸಲಾದಂತಹ ಗ್ರಂಥ, ಇದರೊಂದಿಗೆ ಮುರಳಿ ಪ್ರಕಾಶ ಎಂಬ ಕೊಳಲಿಗೆ ಮೀಸಲಾದ ಕೃತಿ, ಧ್ರುಪದ್ ಗಾಯನದ ಕುರಿತಾದ ನಷ್ಟೋದಿಷ್ಟ ಪ್ರಬೋಧಕ ಶೌಪದ ಟೀಕಾ ಎಂಬ ಅನುಷ್ಟುಪ್ ಛಂದಸ್ಸಿನಲ್ಲಿರುವ ಗ್ರಂಥ ಹಾಗೂ ಧ್ರುವ ಪದ ತಿಲಕ ಎಂಬ ಗ್ರಂಥ ಭಾವಭಟ್ಟನ ರಚನೆಯಾಗಿತ್ತೆಂದು ತಿಳಿಯುತ್ತದೆ. ಭಾವಭಟ್ಟನು ತಾನು ಆಭಿರ ದೇಶದಲ್ಲಿ ಧವಳ ಎಂಬ ಊರಿನವನೆಂದು, ಕೃಷ್ಣಾತ್ರ ಗೋತ್ರಕ್ಕೆ ಸೇರಿದ ಬ್ರಾಹ್ಮಣನೆಂದು ಹೇಳುತ್ತಾನೆ. ಭಾವಭಟ್ಟನ ತಾತ ತಾನಾ ಭಟ್ಟ, ತಂದೆ ಜನಾರ್ದನ ಭಟ್ಟರು. ಮೊಘಲ್ ರಾಜ ಶಹಜಹಾನ್ನ ಆಸ್ಥಾನ ಸಂಗೀತಗಾರರಾಗಿ ಜನಾರ್ದನ ಭಟ್ಟರು ಸಂಗೀತ ರಾಯ ಎಂಬ ಹೆಸರಿನಿಂದ ಖ್ಯಾತರಾಗಿದ್ದರೆಂದು ತಿಳಿಯುತ್ತದೆ. ಭಾವಭಟ್ಟನು ಕೂಡ ಅನುಷ್ಟುಪ್ ಚಕ್ರವರ್ತಿ, ಅಂದರೆ ಅನುಷ್ಟುಪ್ ಛಂದಸ್ಸಿನಲ್ಲಿ ಪ್ರಾವೀಣ್ಯವುಳ್ಳವ ಎಂಬ ಅರ್ಥದ ಬಿರುದನ್ನು ಘನಶ್ಯಾಮ ಪಂಡಿತ ಎಂಬುವರಿಂದ ಪಡೆದಿದ್ದ. ಅಂದರೆ ಭಾವಭಟ್ಟ ಸಂಗೀತಶಾಸ್ತ್ರದಲ್ಲಷ್ಟೇ ಅಲ್ಲ, ಅಲಂಕಾರ ಮತ್ತು ತರ್ಕಶಾಸ್ತ್ರಗಳಲ್ಲಿಯೂ ವಿದ್ವಾಂಸ, ಇತಿಹಾಸ ಪುರಾಣಗಳಲ್ಲಿ ವಿದ್ವತ್ತು ಇದ್ದ ಓರ್ವ ಕವಿ ಎನ್ನುವುದು ಕೂಡ ತಿಳಿದು ಬರುತ್ತದೆ. ಜೊತೆಗೆ ತನ್ನ ತಂದೆಯಂತೆಯೇ ಸಂಗೀತರಾಯ ಎಂಬ ಬಿರುದಿನಿಂದ ಮಾನ್ಯವಾಗಿದ್ದ. ಹೀಗಾಗಿ ಶಹಜಹಾನ್ ಆಸ್ಥಾನದಲ್ಲಿದ್ದ ಭಾವಭಟ್ಟ ತದನಂತರದಲ್ಲಿ ಅನುಪಸಿಂಹನ ಆಸ್ಥಾನಕ್ಕೆ ತೆರಳಿದ್ದನ್ನು ಕೂಡ ಗುರುತಿಸಬಹುದು. ಜಮ್ಮು ಮತ್ತು ಕಾಶ್ಮೀರದ ಮಹಾರಾಜರ ಗ್ರಂಥಾಲಯದಲ್ಲಿ ಸಂರಕ್ಷಿಸಲ್ಪಟ್ಟಿರುವ ಅನುಪಂಕುಶ ಗ್ರಂಥದ ಹಸ್ತಪ್ರತಿಯು ಸ್ವರ ಮತ್ತು ರಾಗದ ಕುರಿತಾಗಿ ಎರಡು ಅಧ್ಯಾಯಗಳಲ್ಲಿದೆ. ರಾಗದ ಅಧ್ಯಾಯವನ್ನ ಆಲಾಪನ ಮಂಜರಿ ಎಂದು ಕರೆಯಲಾಗಿದೆ. ಅನುಪ ಸಂಗೀತ ರತ್ನಾಕರ ಗ್ರಂಥ ಕೂಡ ಸ್ವರ ಮತ್ತು ರಾಗಗಳ ಕುರಿತು ಎರಡು ಅಧ್ಯಾಯಗಳಲ್ಲಿದೆ. ಅನುಪ ಸಂಗೀತ ವಿಲಾಸವು ಶ್ರುತಿ, ಸ್ವರ ಮತ್ತು ರಾಗ ಎಂಬ ಮೂರು ಅಧ್ಯಾಯಗಳಲ್ಲಿದೆ. ಅಂತೆಯೇ ಆ ಕಾಲದ ಧ್ರುಪದ್ ಸಂಗೀತದ ಹಲವು ಅಂಶಗಳನ್ನು ಭಾವಭಟ್ಟನ ಗ್ರಂಥಗಳಲ್ಲಿ ಗುರುತಿಸಬಹುದು. ಗೀತ ಗೋವಿಂದ ಕಾವ್ಯಕ್ಕೆ ಬರೆದ ಭಾವಭಟ್ಟನ ವ್ಯಾಖ್ಯೆ ಜಮ್ಮು ಮತ್ತು ಕಾಶ್ಮೀರದ ಮಹಾರಾಜರ ಗ್ರಂಥಾಲಯದಲ್ಲಿ ಸಂರಕ್ಷಿಸಲ್ಪಟ್ಟಿದೆ. ಶಾರ್ಂಗದೇವನ ಸಂಗೀತ ರತ್ನಾಕರವನ್ನ ಬಹುಮಟ್ಟಿಗೆ ಅನುಕರಿಸುವ ಭಾವಭಟ್ಟನ ಗ್ರಂಥಗಳಲ್ಲಿ ಸಂಗೀತ ಪಾರಿಜಾತ, ರಾಗಮಂಜರಿ, ರಾಗಮಾಲಾ, ಸಂಗೀತ ದರ್ಪಣ, ಸದ್ರಾಗ ಚಂದ್ರೋದಯ, ನರ್ತನ ನಿರ್ಣಯ, ಹೃದಯ ಪ್ರಕಾಶ, ರಾಗತತ್ವ ವಿಬೋಧ, ರಾಗ ಕುತೂಹಲ ಮತ್ತು ಸಂಕೀರ್ಣ ರಾಗಾಧ್ಯಾಯ ಎಂಬ ಅನೇಕ ಗ್ರಂಥಗಳಲ್ಲಿರುವ ನಾದ, ರಾಗ, ತಾನ, ಪ್ರಬಂಧ, ಮೂರ್ಛನ, ತಾಳದ ಲಕ್ಷಣಗಳನ್ನು ಕೂಡ ಗುರುತಿಸಬಹುದು. ಅದರಲ್ಲೂ ಭಾವಭಟ್ಟನ ಸಂಗೀತ ವಿನೋದ ಗ್ರಂಥವು ದಾಕ್ಷಿಣಾತ್ಯ ಗ್ರಂಥಗಳಾದ ಶಾರ್ಂಗದೇವನ ಸಂಗೀತ ರತ್ನಾಕರ, ಪಂಡರಿಕ ವಿಠಲನ ನರ್ತನ ನಿರ್ಣಯ, ದೇವೇಂದ್ರ ಮತ್ತು ದೇವಣ ಭಟ್ಟರ ಹೆಸರಿನಲ್ಲಿರುವ ಸಂಗೀತ ಮುಕ್ತಾವಳಿ, ಚತುರ ದಾಮೋದರನ ಸಂಗೀತ ದರ್ಪಣ, ವೇದಸೂರ್ಯ ಸಂಗೀತ ಮಕರಂದ ಮುಂತಾದ ದಾಕ್ಷಿಣಾತ್ಯ ಗ್ರಂಥಗಳು ತಿಳಿಸುವಂತಹ ಕೆಲವು ಲಕ್ಷಣಗಳನ್ನು ಕೂಡ ಇದು ಉಲ್ಲೇಖಿಸಿದೆ. ಆ ಪೈಕಿ ಅಭಿನಯ ಹಾಗೂ ನೃತ್ಯ ಹಸ್ತಾಭಿನಯಗಳು, ತಿರುಗುವ ಚಲನೆಗಳನ್ನ ಉಳ್ಳ ಲಾಗಗಳು ಹಾಗೂ ಲಾಸ್ಯಾಂಗಗಳು ಮುಖ್ಯವಾದವು. ಆದರೂ ಅವುಗಳನ್ನು ಹಿಂದಿಗೆ ಹತ್ತಿರವಾದ ಪರಿಭಾಷೆಗಳಿಂದ ಹೆಸರಿಸುತ್ತದೆ. ಅಂತೆಯೇ ಧುವಾಡ ಎಂಬ ಭ್ರಮರಿಯುತವಾದ ನೃತ್ಯವನ್ನ ಭೌರಿ ಎಂಬ ಹೆಸರಿನಿಂದ ಪ್ರತ್ಯೇಕವಾಗಿ ಗುರುತಿಸಿ ಅದರ ವಿವಿಧ ಚಲನಗಳನ್ನ ತಿಳಿಸಿದೆ. ಇದರಿಂದ ದಾಕ್ಷಿಣಾತ್ಯದ ಎಷ್ಟೋ ಪರಿಭಾಷೆಗಳು ಮತ್ತು ಲಕ್ಷ್ಯ ಲಕ್ಷಣಗಳು ಉತ್ತರದಲ್ಲೂ ಸಮಾನವಾದ ಬರವಣಿಗೆಗಳನ್ನ ಕಂಡುಕೊಂಡಿತ್ತು ಎನ್ನುವುದು ನಮಗೆ ಅರಿವಾಗುತ್ತದೆ. ಇದರಿಂದ ದಾಕ್ಷಿಣಾತ್ಯ ಗ್ರಂಥಗಳ ಪ್ರಭಾವ, ಪರಿಣಾಮ, ಪ್ರಸಿದ್ಧಿಗಳನ್ನ ಮನಗಾಣಬಹುದು. ಒಟ್ಟಿನಲ್ಲಿ ಪ್ರದೇಶಗಳು ಬೇರೆ ಬೇರೆ ಇರಬಹುದು, ಪರಂಪರೆಗಳು ಸಾವಿರವಿರಬಹುದು, ಆದರೆ ಭಾರತದ ನಾಡಿ ಒಂದೇ, ನೀತಿ ಒಂದೇ, ಸತ್ಯ ಒಂದೇ, ಅಂತರಂಗ ಒಂದೇ ಎನ್ನುವುದು ಯಾವುದೇ ಕಾಲವಿರಲಿ ಮನವರಿಕೆಯಾಗುತ್ತದೆ. ಭಾವಭಟ್ಟನ ಕೃತಿಗಳ ಹಸ್ತಪ್ರತಿಗಳು ಬಿಕಾನೇರ್, ಕೋಲ್ಕತ್ತಾ ಏಷ್ಯಾಟಿಕ್ ಸೊಸೈಟಿ, ಪೂನಾ ಭಂಡಾರ್ಕರ್ ಸಂಸ್ಥೆಯ ಗ್ರಂಥಾಲಯಗಳಲ್ಲಿವೆ. ಆದರೆ ಅವುಗಳು ಪ್ರಕಟಿತ ರೂಪಕ್ಕೆ ಇನ್ನೂ ಸಮಗ್ರವಾಗಿ ಬಂದಿಲ್ಲ ಎನ್ನುವುದು ಬೇಸರದ ಸಂಗತಿ. ಇಷ್ಟೇ ಅಲ್ಲ, ಇಂಥ ಅಭಾಗ್ಯ ರಾಗ, ತಾಳ, ವಾದ್ಯ, ನೃತ್ಯಗಳ ಬಗ್ಗೆ ಬರೆದ ನೂರಾರು ಪ್ರಾಚೀನ ಗ್ರಂಥಗಳದ್ದು ಕೂಡ.
ಆ ಪೈಕಿ ಸಂಗೀತ ಶೃಂಗಾರಹಾರ ಎಂಬ ಗ್ರಂಥ ಉಲ್ಲೇಖನೀಯ. ಇದರ ರಚನಾಕಾರ ರಾಜಸ್ಥಾನದ ಮೇವಾರದ ಚೌಹಾನ್ ವಂಶಕ್ಕೆ ಸೇರಿದ ಶಾಕಾಂಬರಿಯ ದೊರೆ ಹಮ್ಮೀರ. ಈತನ ಕಾಲ 1253ರಿಂದ 1364ರ ಅವಧಿ ಎಂದು ಹೇಳಲಾಗುತ್ತದೆ. ಈ ಸಂಗೀತ ಶೃಂಗಾರಹಾರ ಗ್ರಂಥದ ಉಲ್ಲೇಖವನ್ನ ಭಾವಭಟ್ಟನಲ್ಲಿ ಮಹಾರಾಣಾ ಕುಂಭಕರ್ಣ ತನ್ನ ರಸಕ ಪ್ರಿಯ ವ್ಯಾಖ್ಯೆಯಲ್ಲಿ ಹಾಗೂ ಹಮ್ಮೀರನ ಮಗನಾದ ಅಲ್ಲರಾಜನ ರಸರತ್ನ ದೀಪಿಕಾ ಎಂಬ ಗ್ರಂಥದಲ್ಲಿ ಕಾಣಬಹುದು. ಈ ಹಮ್ಮೀರನ ಬಗ್ಗೆ ನಯಚಂದ್ರ ಸೂರಿ ಎಂಬ ಕವಿಯು ಹಮ್ಮೀರ ಕಾವ್ಯ ಎಂಬುದನ್ನು ಬರೆದಿದ್ದನಂತೆ ಮತ್ತು ಉತ್ತರ ಭಾರತದಲ್ಲಿ ಹಮ್ಮೀರ ಎಂಬ ರಾಗದ ಹೆಸರು ಹೊಸತಾಗಿ ಕಂಡುಬರುವುದೇ ಈತನ ವಿದ್ವತ್ತಿಗೆ ದೊರೆತ ಅಭಿದಾನವೆಂದರೆ ಈತನ ಕೀರ್ತಿ ಎಷ್ಟಿದ್ದಿರಬೇಕು ಅರ್ಥ ಮಾಡಿಕೊಳ್ಳಬಹುದು ಬಿಡಿ. ಈತನು ಗಂಧರ್ವಾಮೃತ ಸಾಗರವೆಂಬ ಬ್ರಹ್ಮನ ಗ್ರಂಥವನ್ನ ಅರ್ಜುನ, ಯಾಷ್ಟಿಕ, ರಾವಣ, ದುರ್ಗಾಶಕ್ತಿ, ಅನಿಲ, ಕೋಹಲ, ಕಂಬಳ, ಜೈತ್ರಸಿಂಹ, ರುದ್ರಟ, ವಿಕ್ರಮ, ಕೇಶಿದೇವ, ಜಗದೇಕಮಲ್ಲ, ಸಿಂಹಣ, ಗಣಪತಿ ಎಂಬ ಅನೇಕ ಲಕ್ಷಣಿಕರನ್ನ ಸ್ಮರಿಸಿ ಗ್ರಂಥದಲ್ಲಿ ಕೀರ್ತಿಸಿದ್ದಾನೆ. ಒಟ್ಟಿನಲ್ಲಿ ಈತನ ಓದಿನ ವಿಸ್ತಾರವೂ ಕೂಡ ಮನನೀಯ. ಜೊತೆಗೆ ಈತ ಕವಿಯೂ ಪ್ರಾಕೃತ ಭಾಷೆಯಲ್ಲಿ ವಿದ್ವಾಂಸನೂ ಆಗಿದ್ದನೆಂದು ತಿಳಿದುಬರುತ್ತದೆ. ರಾಗ, ಅಲಂಕಾರ, ನಾಟ್ಯ, ಗತಿ, ಗೀತ, ತಾಳ, ಅಭಿನಯಗಳ ಅಧ್ಯಾಯಗಳನ್ನುಳ್ಳ ಹಮ್ಮೀರನ ಸಂಗೀತ ಶೃಂಗಾರಹಾರ ಗ್ರಂಥವು ನೃತ್ಯದ ಪುಷ್ಪಾಂಜಲಿ, ದೃಷ್ಟಿಭೇದ, 120 ವಿಧವಾದ ತಾಳಗಳ ಹಾಗೆಯೇ ನಾಟ್ಯ ರಂಗಭೂಮಿಯ ವಿವರಗಳನ್ನು ಕೂಡ ಹೊಂದಿದೆ. ಈ ಗ್ರಂಥದ ಒಂದು ಹಸ್ತಪ್ರತಿ ತಿರುಪತಿಯ ಶ್ರೀ ವೆಂಕಟೇಶ್ವರ ಹಸ್ತಪ್ರತಿ ಸಂಶೋಧನಾಲಯದಲ್ಲಿದೆ. ಇದೇ ರೀತಿಯಾಗಿ 1320ನೇ ಇಸ್ವಿಗೆ ಸಲ್ಲುವ ಗುಜರಾತಿನ ಶ್ರೀಮಾತಾ ಎಂಬ ವಂಶಕ್ಕೆ ಸೇರಿದ ಭೀಮದೇವನೆಂಬ ಮಂತ್ರಿಯ ಮಗ ಮೋಕ್ಷದೇವನ ಗ್ರಂಥವು ಸ್ವರ, ರಾಗ, ಗೀತ, ಗ್ರಹ, ಮೂರ್ಛನ, ವಾದ್ಯ, ತಾಳ, ಪಾಠ ಪ್ರಭೇದಗಳು, ನಾಟ್ಯಶಾಸ್ತ್ರದ ಸ್ಥಾನ, ಚಾರಿ, ಕರಣಾದಿಗಳು, ಹಸ್ತ, ಪಾದ, ದೃಷ್ಟಿ ಮೊದಲಾದಂತಹ ಅಂಗೋಪಾಂಗ ಚಲನೆಗಳು ಮತ್ತು ಮಾರ್ಗೋತ್ತರ ನೃತ್ಯ ಸಂಪ್ರದಾಯಗಳ ಬಗ್ಗೆ ಕೂಡ ಬೆಳಕು ಚೆಲ್ಲುತ್ತದೆ. ಭರತಮುನಿ ಪ್ರಶಂಸೆಯ ನಾಂದಿ ಶ್ಲೋಕ, ಶಿವಸ್ತುತಿ, ವಿಷ್ಣುಸ್ತುತಿಯಿಂದ ಆರಂಭವಾಗುವ ಇದರಲ್ಲೂ ಸಂಗೀತ ರತ್ನಾಕರದ ಛಾಪನ್ನ ಲಕ್ಷಣ ಶ್ಲೋಕಗಳಲ್ಲಿ ಕಾಣಬಹುದು. ತಿರುಪತಿ ವೆಂಕಟೇಶ್ವರ ವಿಶ್ವವಿದ್ಯಾನಿಲಯದ ಹಸ್ತಪ್ರತಿ ವಿಭಾಗದಲ್ಲಿ ಇದರ ಒಂದು ಪ್ರತಿಯನ್ನ ಕಾಣಬಹುದು. ಭಾವಭಟ್ಟ ಉಲ್ಲೇಖಿಸಿರುವ ಮತ್ತೊಂದು ಗ್ರಂಥ ಸಂಗೀತ ಕಲ್ಪದ್ರುಮ. ಇದರ ಉಲ್ಲೇಖ ಪಂಜಾಬ್ ಕೆಟಲಾಗ್ನಲ್ಲಿ ಇದೆ ಎನ್ನುತ್ತಾರೆ ಪ್ರೊಫೆಸರ್ ವಿ ರಾಘವನ್. ಮತ್ತೊಂದು ನೃತ್ಯ ಗ್ರಂಥ ಜೋಧಪುರದ ಮಹಾರಾಜ ಮಾನ್ಸಿಂಗ್ ಸಂಗ್ರಹಗಳಲ್ಲಿ ಇರುವ ಜೋಧಪುರದ ನಾಗಮಲ್ಲದೇವನ ನಾಗೇಂದ್ರ ಸಂಗೀತ ಎಂಬ ದೇವನಾಗರಿ ಲಿಪಿಯ ಹಸ್ತಪ್ರತಿ. ಇದರ ಕಾಲ ಅಂದಾಜು 1700ನೇ ಇಸವಿ ಎಂದು ತಿಳಿದುಬರುತ್ತದೆ. ಇದನ್ನು ಅಂದಿನ ಸಂಗೀತ ನೃತ್ಯ ಕಲಾವಿದರಾದ ರೂಪಿಣಿ ಮತ್ತು ಕುಸುಮಾವತಿಯರ ಕಲಾವಂತಿಕೆಯ ಒತ್ತಾಸೆಯಲ್ಲಿ ಬರೆದನೆಂದು, ನೃತ್ಯದ ಕುರಿತು ಅಂಗೋಪಾಂಗ ಹಸ್ತಾಭಿನಯದ ಸಹಿತ ಇನ್ನೂ ಬಹಳಷ್ಟು ವಿಷಯಗಳನ್ನು ಹೇಳಿದ್ದಾನೆಂದು ತಿಳಿದುಬರುತ್ತದೆ.
ನಮ್ಮ ಈ ಕಾಲಕ್ಕೆ ಅನೇಕಾನೇಕ ಪುಸ್ತಕಗಳು ಪ್ರಕಟವಾಗುತ್ತವೆ. ಕಥೆ, ಕವನ, ಕಾದಂಬರಿ, ಧಾರಾವಾಹಿ, ಪತ್ರಿಕೆ, ನಿಯತಕಾಲಿಕೆ, ಹೀಗೆ ಪುಸ್ತಕ ಪ್ರಪಂಚ ಸಾಕಷ್ಟು ಬೆಳೆದಿದೆ. ಕೋಟ್ಯಾನುಗಟ್ಟಲೆ ಹಣಕಾಸಿನ ವಹಿವಾಟು ಆಗುತ್ತಿದೆ. ಆದರೆ ಪ್ರಾಚೀನ ಗ್ರಂಥಗಳತ್ತ ಗಮನ ಹರಿಸುವವರು ಕಡಿಮೆ. ಅವರು ಕೊಡದೇ ಇದ್ದಿದ್ದರೆ ನಮಗಿಂದು ಮೆರೆಯಲು ಉಳಿಯುತ್ತಿತ್ತೇ ಹೇಳಿ? ಆದರೆ ದುರದೃಷ್ಟವಶಾತ್ ನಮ್ಮ ಭಾರತದಲ್ಲಿ ಪ್ರಕಟವಾಗಿರುವ ಗ್ರಂಥಗಳಿಗೆ ಹೋಲಿಸಿದರೆ ಇನ್ನೂ ಹಸ್ತಪ್ರತಿಯಲ್ಲೇ ಉಳಿದು ಹೋಗಿರುವ ಗ್ರಂಥಗಳೇ ಅಧಿಕ. ಇಂಥವುಗಳನ್ನು ಪ್ರಕಟಿಸೋಣ ಎಂದುಕೊಳ್ಳುವವರಿಗೂ ಕೂಡ ಸಹಕಾರ, ಪ್ರೋತ್ಸಾಹಗಳು ದೊರಕುತ್ತಿಲ್ಲ. ಹೀಗಿರುವಾಗ ಭಾರತೀಯ ಜ್ಞಾನರಾಶಿಯ ಭವಿಷ್ಯದ ಕಥೆಯೇನು? ಕೊನೆಯ ಪಕ್ಷ ಇಂಥ ಅಮೂಲ್ಯ ಗ್ರಂಥಗಳನ್ನು ಗುರುತಿಸಿ ತೆಗೆದು ಡಿಜಿಟಲ್ ಪ್ರತಿಯನ್ನಾಗಿ ಸಮಾಜಕ್ಕೆ ಮುಕ್ತ ಓದಿಗೆ ನೀಡುವ ಕರ್ತವ್ಯ ಇಂದಿನ ಸರ್ಕಾರ ಮತ್ತು ಸಂಬಂಧಿತ ಸಂಸ್ಥೆಗಳದ್ದಾಗಿದೆ. ಇಲ್ಲವಾದರೆ ಮುಂದೊಂದು ಕಾಲಕ್ಕೆ ಭರತ ದೇಶದ ಅಳಿದುಳಿದ ಗ್ರಂಥ ಶ್ರೀಮಂತಿಕೆಯೂ ಕೂಡ ಈ ಅವಜ್ಞೆ ಮತ್ತು ಅಜ್ಞಾನವೆಂಬ ಗೆದ್ದಲು ಹುಳದ ಆಹಾರವಾಗಿ ನಷ್ಟವಾಗಿ ಬಿಡುತ್ತದೆ. ಇಂಥ ಕಳಕಳಿಯ ಆಶಯದೊಂದಿಗೆ ಅನೇಕಾನೇಕ ಶಾಸ್ತ್ರ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನು ಮಾಡುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಇಂಥ ಅನೇಕ ಗ್ರಂಥಗಳ ಬಗ್ಗೆ ವಿವರವಾದ ಓದು, ಅಧ್ಯಯನ, ತಿಳುವಳಿಕೆ ಬೇಕೆಂದವರು ನಮ್ಮ ನಾಟ್ಯಶಾಸ್ತ್ರವೇ ಮೊದಲಾದಂತಹ ಹಲವು ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಿ ಮತ್ತು ನೂಪುರ ಭ್ರಮರಿಯ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ಮತ್ತೊಮ್ಮೆ ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.